ಮರುದಿನ ಅವಳಾಸೆಯಂತೆಯೇ ಅವನೇ ಅವಳಿಗೆ ಸೀರೆ ಉಡಿಸಿದ. ಅವಳನ್ನು ರಮಿಸುತ್ತಾ ಮುದ್ದಿಸುತ್ತಾ ಸೀರೆ ಉಡಿಸಿದ. ಅವನ ರೀತಿಗೆ ಸಂಪೂರ್ಣವಾಗಿ ಅವನಿಗೆ ಶರಣಾಗಿ ಬಿಟ್ಟಿದ್ದಳವಳು. ಅವನ ಎದೆಗೊರಗಿ ಬಿಗಿಯಾಗಿ ಅಪ್ಪಿದವಳು ಆ ಅಪ್ಪುಗೆಯಲ್ಲೇ ಕಳೆದು ಹೋದಳು. ಅವಳನ್ನು ಶಂಕರನ ಮಧುರ ಧ್ವನಿ ಎಚ್ಚರಿಸಿತು. ಗೌರಿ, ನಾನು ಸೀರೆ ಉಡಿಸಿದ್ದೇನೆ ಅಷ್ಟೆ, ಇನ್ನು ನಿನಗೆ ಶೃಂಗಾರ ಮಾಡುವುದು ಬಾಕಿ ಇದೆ ಎಂದವನಿಗೆ, ನೀನು ಇಷ್ಟು ಹೊತ್ತು ಮಾಡಿದ ಮುತ್ತಿನ ಶೃಂಗಾರವೇ ಸಾಕು, ಮತ್ತೇನು ಬೇಡ ಎಂದಿದ್ದಳವಳು. ಅವಳ ಮಾತಿಗೆ ಸುಮ್ಮನಾದವನು ಕೊಂಚ ಸಮಯ ನಂತರ ಮತ್ತೆ ಮಾತನಾಡಲಾರಂಭಿಸಿದ. ಶಂಕರ, ಗೌರಿ, ಗೌರಿ, ಹ್ಞೂ. ಶಂಕರ, ಕೊನೆಗೂ ಎಲ್ಲ ಸಮಸ್ಯೆಗಳನ್ನು ದಾಟಿ ನಾವಿಬ್ಬರೂ ಒಂದಾಗಿದ್ದಾಯಿತು, ಮುಂದೇನು? ಗೌರಿ, ಅಂದರೆ? ಶಂಕರ, ಈಗಲಾದರೂ ನಿನ್ನ ಆಸೆ ಹಾಗೂ ಕನಸುಗಳ ಕಡೆ ಗಮನ ಕೊಡಬಹುದಲ್ಲವಾ? ಗೌರಿ, ನನ್ನದೇನಿದೆ ಶಂಕರ, ನಿನ್ನನ್ನು ಸೇರಬೇಕೆಂಬ ಆಸೆ ಇತ್ತು, ಸೇರಿದ್ದೇನೆ. ಜೀವನ ಪೂರ್ತಿ ನಾವಿಬ್ಬರು ಹೀಗೆ ನಮ್ಮ ಸಂಸಾರದೊಂದಿಗೆ ಖುಷಿಯಾಗಿರಬೇಕು ಎಂಬುದೊಂದೇ ನನ್ನ ಕನಸು. ಅವಳ ಮಾತು ಕೇಳಿ ಅವಳಿಂದ ಕೊಂಚ ದೂರ ಸರಿದ ಶಂಕರ, ಅಷ್ಟೇನಾ ಎಂದು ಆಶ್ಚರ್ಯದಿಂದಲೇ ಕೇಳಿದ. ಅದಕ್ಕವಳು, ಹೌದು, ಅದರಲ್ಲಿ ಆಶ್ಚರ್ಯಪಡುವಂಥದ್ದೇನಿದೆ? ಏನಾಯಿತು ಶಂಕರ, ನಾನೇನಾದರೂ ತಪ್ಪಾಗಿ ಹೇಳಿದ್ನಾ ಎಂದಿದ್ದಳು. ಒಂದು ಕಾಲದಲ್ಲಿ ಡ್ಯಾನ್ಸನ್ನು ಜೀವವಾಗಿಸಿಕೊಂಡು ಬದುಕುತ್ತಿದ್ದಳು ಇವಳೇನಾ ಎಂಬ ಅನುಮಾನ ಕಾಡದೇ ಇರಲಿಲ್ಲ ಅವನಿಗೆ. WDC ಗೆಲ್ಲಲು ತನ್ನ ಸರ್ವಸ್ವವನ್ನೇ ಧಾರೆ ಎರೆಯಲು ಸಿದ್ಧಳಾಗಿದ್ದ ಹುಡುಗಿ ಇಂದು ಹೀಗೆ ಮಾತನಾಡಿದ್ದು ಕೇಳಿ ನಿಜಕ್ಕೂ ಶಂಕರನಿಗೆ ಬಹಳ ಬೇಸರವಾಗಿತ್ತು. ಅವಳ ಕೈ ಹಿಡಿದು ಅಲ್ಲೇ ಇದ್ದ ಸೋಫಾದ ಮೇಲೆ ಕೂರಿಸಿ ಒಂದು ನಿಮಿಷ ಕಣ್ಣು ಮುಚ್ಚು ಎಂದಿದ್ದ ಶಂಕರ. ಏಕೆಂದು ಪ್ರಶ್ನಿಸಿದವಳಿಗೆ, ನಿನಗೊಂದು ಸರ್ಪ್ರೈಸ್ ಗಿಫ್ಟ್ ತಂದಿದ್ದೇನೆ, ನೀನು ಅದನ್ನು ಸ್ವೀಕರಿಸುತ್ತೀಯ ಎಂಬ ನಂಬಿಕೆಯಿಂದ ಎಂದವನಿಗೆ, ನೀನೇನು ಕೊಟ್ಟರೂ ನನಗೆ ಖುಷಿ ಶಂಕರ ಎಂದು ಕಣ್ಣು ಮುಚ್ಚಿದಳು ಹುಡುಗಿ. ಶಂಕರ ತನ್ನ ಕಬೋರ್ಡ್ ತೆಗೆದು ಅದರಲ್ಲಿದ್ದ ನೃತ್ಯದ ಗೆಜ್ಜೆಗಳನ್ನು ತಂದು ಅವಳ ಕಾಲಿಗೆ ತೊಡಿಸಿದ್ದ. ಮೊದಲು ಗೆಜ್ಜೆ ಕಟ್ಟುವಾಗಲೇ ಅದರ ಅರಿವಾಗಿ ತಕ್ಷಣವೇ ಕಣ್ಬಿಟ್ಟು ಎದ್ದು ನಿಂತಳು ಗೌರಿ. ಶಂಕರ, ಏನು ಮಾಡ್ತಿದ್ದೀಯಾ ಎಂದು ಗಾಬರಿಯಿಂದ ಕೇಳಿದವಳಿಗೆ, ಗೆಜ್ಜೆ ಕಟ್ಟುತ್ತಿದ್ದೇನೆ ಎನ್ನುತ್ತಾ ಆ ಗೆಜ್ಜೆಗಳನ್ನು ಅವಳಿಗೆ ತೊಡಿಸಿದ್ದ ಶಂಕರ. ಇಲ್ಲ ಶಂಕರ, ನನಗೆ ನೃತ್ಯ ಮಾಡಲು ಇಷ್ಟವಿಲ್ಲ. ನನ್ನ ಕಾರಣದಿಂದ ನನ್ನ ತಂದೆ ಸತ್ತಾಗಲೇ ನಾನು ಆ ಯೋಗ್ಯತೆಯನ್ನು ಕಳೆದುಕೊಂಡು ಬಿಟ್ಟೆ. ಮೊದಲೆಲ್ಲ ಗೆಜ್ಜೆ ಕಟ್ಟಿದರೆ ನನ್ನ ಗುರಿ ಮತ್ತು ಕನಸುಗಳು ಮಾತ್ರ ನನಗೆ ಕಾಣುತ್ತಿತ್ತು. ಆದರೆ ಈಗ ಅಪ್ಪನ ಸಾವು ನನ್ನನ್ನು ಕಾಡುತ್ತಿದೆ. ಆ ಗೆಜ್ಜೆಯ ಪ್ರತಿಯೊಂದು ನಾದದಲ್ಲೂ ಅವರ ನೆನಪುಗಳೇ ತುಂಬಿವೆ. ಅವರ ಸಾವನ್ನು ಈಗಲೂ ನನ್ನಿಂದ ಮರೆಯಲು ಆಗುತ್ತಿಲ್ಲ ಶಂಕರ ಎಂದು ದುಃಖದ ಮಡುವಿನಲ್ಲಿ ಮುಳುಗುತ್ತಾ ಕಣ್ಣೀರು ಹಾಕಿದಳು ಗೌರಿ. ಅವಳ ಕಣ್ಣೀರು ಒರೆಸಿ ತನ್ನೆದೆಗೆ ಒರಗಿಸಿಕೊಂಡವನು ಅವಳಿಗೆ ಸಮಾಧಾನ ಮಾಡಿದ್ದ.
ಕಾಮ್ ಡೌನ್ ಗೌರಿ, ಪ್ಲೀಸ್ ಅಳ್ಬೇಡ. ಇದು ನಿಜವಾಗಿಯೂ ನೀನೇನ ಎನಿಸುತ್ತಿದೆ ನನಗೆ. ಡ್ಯಾನ್ಸ್ಗೋಸ್ಕರ ಏನು ಬೇಕಾದರೂ ಮಾಡಲು ತಯಾರಿದ್ದವಳು ನೀನು. ಇಂದು ನನ್ನ ಕಾರಣದಿಂದ ನಿನ್ನ ಕನಸಿನ ದಾರಿಯನ್ನೇ ಬದಲಾಯಿಸಿದ್ದೀಯ. ನಿನ್ನ ಪರಿಸ್ಥಿತಿಗೆ ಒಂದು ರೀತಿ ನಾನು ಕೂಡ ಕಾರಣ. ಪ್ಲೀಸ್ ಗೌರಿ, ನಾನು ಹೇಳುವುದನ್ನು ಸಮಾಧಾನವಾಗಿ ಕುಳಿತು ಕೇಳು. ಅದರ ಮೇಲೆ ನಿನ್ನಿಷ್ಟ, ನಾನು ಯಾವುದಕ್ಕೂ ಬಲವಂತ ಮಾಡುವುದಿಲ್ಲ ಎಂದವನು ಅವಳನ್ನು ಸೋಫಾದ ಮೇಲೆ ಕೂರಿಸಿ ಕುಡಿಯಲು ನೀರು ಕೊಟ್ಟಿದ್ದ. ಗೌರಿ ಕೊಂಚ ಸಮಾಧಾನಗೊಂಡವಳು ಅವಳ ಕಾಲ ಬಳಿ ಕುಳಿತು ಅವಳ ಮಡಿಲಲ್ಲಿ ತಲೆ ಇಟ್ಟವನು, ಗೌರಿ, ನನಗೆ ಗೊತ್ತು ನೀನು ಮಾವನನ್ನು ಎಷ್ಟು ಪ್ರೀತಿಸುತ್ತೀಯಾ ಅಂತ. ನೀನೇ ಹೇಳುತ್ತಿದ್ದೆ ಅಲ್ವಾ ಅವರು ನಿನಗಾಗಿ ಅವರ ಜೀವನವನ್ನೇ ಮುಡುಪಾಗಿಟ್ಟಿದ್ದರು ಎಂದು. ಅಷ್ಟು ಪ್ರೀತಿಸುವ ನಿನ್ನ ತಂದೆಯ ಆಸೆಯನ್ನು ನೆರವೇರಿಸುವುದು ಒಬ್ಬ ಮಗಳಾಗಿ ನಿನ್ನ ಕರ್ತವ್ಯ ತಾನೆ. ನೀನು ಡ್ಯಾನ್ಸ್ ಗೆಲ್ಲುವುದು ಕೇವಲ ನಿನ್ನ ಕನಸಲ್ಲ, ಅದು ಮಾವನ ಕನಸು ಕೂಡ. ನೀನು ಡ್ಯಾನ್ಸ್ ಚಾಂಪಿಯನ್ಶಿಪ್ ಗೆದ್ದರೆ ಎಲ್ಲರಿಗಿಂತಲೂ ಹೆಚ್ಚು ಸಂತೋಷ ಪಡುವುದು ಅವರೇ. ಪ್ಲೀಸ್ ಗೌರಿ, ಅವರಿಗಾಗಿ ಆದರೂ ನೀನು ಅದನ್ನು ಗೆಲ್ಲಲೇಬೇಕು. ಅವರ ಕಾರಣಕ್ಕೆ ನೀನು ಡ್ಯಾನ್ಸ್ ಬಿಟ್ಟಿದೆಯೇ ಎಂದು ತಿಳಿದರೆ ಅವರಿಗೆ ಎಷ್ಟು ನೋವಾಗುತ್ತದೆ ಎಂದು ಯೋಚಿಸಿದ್ದೀಯಾ? ನೀನು ಮತ್ತೆ ಡ್ಯಾನ್ಸ್ ಮಾಡಿದರೆ ಅವರ ಆತ್ಮಕ್ಕೂ ಶಾಂತಿ ಸಿಗುತ್ತದೆ. ಪ್ಲೀಸ್ ಒಪ್ಕೋ ಎಂದಿದ್ದ ಶಂಕರ. ಅವನ ತಲೆ ಕೂದಲಲ್ಲಿ ತನ್ನ ಬೆರಳಾಡಿಸುತ್ತಾ ಯೋಚನೆಗೆ ಬಿದ್ದಳು ಗೌರಿ. ಇಷ್ಟು ಹೊತ್ತು ಹಾಗೆ ಕುಳಿತು ಯೋಚಿಸಿದ ಹುಡುಗಿ ಶಂಕರ ಹೇಳಿದ್ದೆ ಸರಿ ಎನಿಸಿತು. ಆಯಿತು ಶಂಕರ, ನಾನು ಡ್ಯಾನ್ಸ್ ಮಾಡ್ತೇನೆ. ಆದರೆ ನಾನು ಡ್ಯಾನ್ಸ್ ಬಿಟ್ಟು 9 ವರ್ಷಗಳ ಮೇಲಾಯಿತು. ಈಗ ಡ್ಯಾನ್ಸ್ ಕಾಂಪಿಟೇಷನ್ ಗೆಲ್ಲುವುದು ನನ್ನಿಂದ ಸಾಧ್ಯವಾ ಎಂದವಳಿಗೆ ಖಂಡಿತವಾಗಿಯೂ ಸಾಧ್ಯ. ಯಾಕಂದರೆ ನಿನಗೆ ಡ್ಯಾನ್ಸ್ ಎನ್ನುವುದು ಪ್ರಾಕ್ಟೀಸ್ನಿಂದ ಒಲಿದಿರುವುದಲ್ಲ, ಅದು ನಿನ್ನೊಳಗೆ ಬೆರೆತು ಹೋಗಿದೆ. ನಾನು ನಿನ್ನೊಂದಿಗಿರುತ್ತೇನೆ, ಇಬ್ಬರು ಸೇರಿ ಪ್ರಾಕ್ಟೀಸ್ ಮಾಡೋಣ. ಸ್ವಲ್ಪ ಸಮಯ ಹಿಡಿಯಬಹುದು ಅಷ್ಟೇ. ನಾವು ಈ ವರ್ಷ ಬಿಟ್ಟು ಮುಂದಿನ ವರ್ಷ ಪಾರ್ಟಿಸಿಪೇಟ್ ಮಾಡೋಣ. ನಾವು ಖಂಡಿತ ಗೆದ್ದೇ ಗೆಲ್ಲುತ್ತೇವೆ ಎಂದಿದ್ದ ಶಂಕರ. ಅದಕ್ಕವಳು, ಆದರೆ ಶಂಕರ, ಅಲ್ಲಿಯವರೆಗೂ ನಾವಿಬ್ಬರು ಎಂದವಳು ಮುಂದೆ ಹೇಳಲಾಗದೆ ತಲೆ ತಗ್ಗಿಸಿದಳು. ಅವಳ ಗಲ್ಲ ಹಿಡಿದು ಮುಖವನ್ನು ಎತ್ತಿದವನು, ನನಗೆ ಅರ್ಥವಾಯಿತು ಗೌರಿ, ಅದರಲ್ಲಿ ತಲೆ ತಗ್ಗಿಸುವುದೇನಿದೆ? ನಿನಗಾಗಿ ಇಷ್ಟು ವರ್ಷ ಕಾದವನಿಗೆ ಇನ್ನೊಂದು ವರ್ಷ ಕಾಯಲು ಸಾಧ್ಯವಿಲ್ಲವಾ? ಡ್ಯಾನ್ಸ್ ಕಾಂಪಿಟೇಷನ್ ಗೆದ್ದ ಮೇಲೆ ನಾವಿಬ್ಬರು ನಮ್ಮ ಸಂಸಾರವನ್ನು ಶುರು ಮಾಡೋಣ, ಖುಷಿ ತಾನೆ ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನುಡಿದಿದ್ದ ಶಂಕರ. ಅವನ ಕೈ ಹಿಡಿದವಳು, ನಾನು ಅದೃಷ್ಟ ಮಾಡಿದ್ದೆ ಶಂಕರ, ನಿನ್ನಂತಹ ಸಂಗಾತಿಯನ್ನು ಪಡೆಯಲು. ನಾನು ಹೇಳದೆಯೇ ನನ್ನನ್ನು ಅರ್ಥ ಮಾಡಿಕೊಳ್ಳುವ ನಿನ್ನ ಪ್ರೀತಿಯ ಪರಿಯ ನಾನು ಚಿರಋಣಿ ಎಂದವಳಿಗೆ, ಅದೃಷ್ಟ ಮಾಡಿರುವುದು ನಾನು ಗೌರಿ. ಯಾಂತ್ರಿಕವಾಗಿ ನನ್ನ ಬದುಕಿಗೆ ಜೀವ ತುಂಬಿದವಳು ನೀನು. ನಾನೇನು ಉಪಕಾರ ಮಾಡುತ್ತಿಲ್ಲ, ನನ್ನಿಂದಾದ ತಪ್ಪನ್ನು ಸರಿ ಮಾಡುವ ಒಂದು ಸಣ್ಣ ಪ್ರಯತ್ನವಷ್ಟೇ. ಈಗಲಾದರೂ ನಾನು ಗೆಜ್ಜೆ ಕಟ್ಟಬಹುದಾ ಎಂದವನಿಗೆ ಸಮ್ಮತಿ ಸೂಚಿಸಿದಳು ಗೌರಿ. ಅವಳ ಕಾಲಿಗೆ ಗೆಜ್ಜೆ ಕಟ್ಟಿ ಇಬ್ಬರು ಅಂದೇ ಡ್ಯಾನ್ಸ್ ಕೂಡ ಮಾಡಿದ್ದರು. ಅಂದಿನಿಂದಲೇ ಅವರಿಬ್ಬರ ಡ್ಯಾನ್ಸ್ ಪಯಣ ಮತ್ತೆ ಶುರುವಾಯಿತು. ಅದೆಷ್ಟು ಬ್ಯುಸಿಯಾಗಿದ್ದರೂ ಇಬ್ಬರು ಸಹ ದಿನಕ್ಕೆ ಇಂತಿಷ್ಟು ಸಮಯ ಎಂದು ನಿಗದಿಪಡಿಸಿಕೊಂಡು ಡ್ಯಾನ್ಸ್ ಮಾಡುತ್ತಿದ್ದರು. ಹೀಗೆ ದಿನಗಳು ಕಳೆದು ಜಾತ್ರೆಗೆ ಹೋಗುವ ದಿನವೂ ಬಂತು. ಅಂದ ಗೌರಿಗೆ ಬೈಕ್ನಲ್ಲಿ ಹೋಗಬೇಕೆಂಬ ಆಸೆ. ಆದರೆ ಶಂಕರನಿಗೆ ಅದು ಇಷ್ಟವಿರಲಿಲ್ಲ. ಗೌರಿ ಈಗ ತಾನೇ ಚೇತರಿಸಿಕೊಂಡಿದ್ದಾಳೆ, ಬೈಕ್ನಲ್ಲಿ ಅದರಲ್ಲೂ ಲಾಂಗ್ ಜರ್ನಿ ಹೋಗುವುದು ಒಳ್ಳೆಯದಲ್ಲ ಎಂದು ಕಾರ್ ತೆಗೆದಿದ್ದ.
ಆದರೆ ಕೊನೆಗೂ ಗೆದ್ದಿದ್ದು ಗೌರಿಯ ಹಠವೇ. ಶಂಕರ ಕೂಡ ಅಲ್ಲಿಗೆ ಹೋದ ಕೂಡಲೇ ರೆಸ್ಟ್ ಮಾಡಬೇಕು, ಜೊತೆಗೆ ಎಲ್ಲೂ ಹೆಚ್ಚು ಸುತ್ತುವಂತಿಲ್ಲ ಎಂಬ ಕಂಡೀಷನ್ ಹಾಕಿಯೇ ಅದಕ್ಕೆ ಒಪ್ಪಿದ. ತುಂಬ ದಿನಗಳ ನಂತರ ಇಬ್ಬರು ಬಹಳ ಖುಷಿಯಾಗಿ ಪಯಣ ಮಾಡಿದ್ದರು. ಅಲ್ಲಿಗೆ ತಲುಪಿದ ಕೂಡಲೇ ಎಲ್ಲರನ್ನು ಮಾತನಾಡಿಸಿ ಊಟ ಮುಗಿಸಿ ಮಲಗಿದವರನ್ನು ತಕ್ಷಣವೇ ನಿದ್ರಾದೇವಿ ತನ್ನ ತೆಕ್ಕೆಗೆ ಎಳೆದುಕೊಂಡಳು. ಮರುದಿನ ಗೌರಿ ಎದ್ದಾಗ ಸುಮಾರು 10 ಗಂಟೆಯಾಗಿತ್ತು. ಅವಳಿಗೆ ರೆಸ್ಟ್ ಬೇಕೆಂದು ಶಂಕರ ಅವಳನ್ನು ಎಬ್ಬಿಸಲು ಹೋಗಿರಲಿಲ್ಲ. ಸ್ನಾನ ಮುಗಿಸಿ ರೆಡಿಯಾಗಿ ಬಂದವಳು ಎಲ್ಲರೊಂದಿಗೆ ತಿಂಡಿ ಮುಗಿಸಿ ಜಾತ್ರೆಗೆ ಹೊರಟಳು. ಎಲ್ಲರೂ ಅವರವರ ಜೋಡಿಯೊಂದಿಗೆ ಖುಷಿಯಾಗಿದ್ದರು. ಎಲ್ಲರೂ ಸೇರಿ ಹೊಸದಾಗಿ ಮದುವೆಯಾದ ಜೋಡಿ ಎಂದು ನವ್ಯ ಹಾಗೂ ಮಿಥುನನ್ನು ರೇಗಿಸುತ್ತಿದ್ದರು. ನವ್ಯಾಳಂತೂ ನಾಚಿ ನೀರಾದರೆ ಮಿಥು ತಲೆ ಕೆರೆದುಕೊಂಡು ನಿಂತಿದ್ದ. ಗೌರಿಗೆ ನವ್ಯ ಹಾಗೂ ಮಿಥು ಇಬ್ಬರು ಅನ್ಯೋನ್ಯವಾಗಿರುವುದು ಕಂಡು ಖುಷಿಯೊಂದಿಗೆ ಆಶ್ಚರ್ಯವೂ ಆಗಿತ್ತು. ಅವಳ ಮನದಲ್ಲಿ ಸಾವಿರಾರು ಪ್ರಶ್ನೆಗಳು ಮೂಡಿದ್ದವು. ಕಾಲೇಜು ದಿನಗಳಲ್ಲಿ ಮಿಥುನ್ನ ಕಂಡರೇನೇ ಆಗದ ನವ್ಯ ಅವನನ್ನು ಹೇಗೆ ಒಪ್ಪಿ ಮದುವೆಯಾದಳು? ನವ್ಯ ಹಾಗೂ ಮಿಥು ಇಬ್ಬರು ಇಷ್ಟು ವರ್ಷ ಮದುವೆಯಾಗದೆ ಉಳಿಯಲು ಕಾರಣವೇನು? ಅವರಿಬ್ಬರು ಒಬ್ಬರಿಗಾಗಿ ಒಬ್ಬರು ಇಷ್ಟು ವರ್ಷ ಕಾದಿದ್ದರಾ ಅಥವಾ ಬೇರೆ ಏನಾದರೂ ವಿಷಯ ಇದೆಯಾ? ಹೀಗೆ ಸಾಗಿತ್ತು ಅವಳ ಯೋಚನಾ ಲಹರಿ. ಅದಕ್ಕೆ ಬ್ರೇಕ್ ಹಾಕಿದವನು ಶಂಕರ. ಹಲೋ ಮೇಡಮ್, ಏನು ನಿಂತಲೇ ಕಳೆದು ಹೋಗಿದ್ದೀರಾ, ಏನಾಯಿತು ಎಂದವನಿಗೆ ತನ್ನ ಮನದಲ್ಲಿ ಮೂಡಿದ ಅನುಮಾನವನ್ನೆಲ್ಲ ಅರುಹಿದ್ದಳು ಗೌರಿ. ಅದನ್ನು ನೀನು ನನ್ನನ್ನು ಕೇಳುವುದಕ್ಕಿಂತ ಮಿಥು ಹಾಗೂ ನವ್ಯಾಳನ್ನು ಕೇಳಿದ್ರೇನೆ ಚಂದ. ಹೇಗಿದ್ರೂ ಇನ್ನೊಂದು ವಾರ ಇಲ್ಲೇ ಇರ್ತೇವಲ್ಲ, ನೀನೇ ಕೇಳಿ ತಿಳಿದುಕೋ ಎಂದಿದ್ದ ಶಂಕರ. ಅಂದು ಸಂಜೆ ಎಲ್ಲರೂ ಕಾಫಿ ಕುಡಿದು ರೆಸ್ಟ್ ಮಾಡಲು ಹೋದರೆ ಗೌರಿ ಮಾತ್ರ ಟೆರೆಸ್ಗೆ ಬಂದು ಊರಿನ ಸೌಂದರ್ಯವನ್ನು ಸವಿಯುತ್ತಾ ಮೈಮರೆತಿದ್ದಳು. ಫ್ರೀ ಇದ್ದೀರಾ ಗೌರಿ ಎನ್ನುತ್ತಾ ಬಂದ ನವ್ಯಾಳನ್ನು ತಿರುಗಿ ಮುಗುಳ್ನಗೆ ಬೀರಿದ್ದಳು. ಅವಳ ಹತ್ತಿರ ಬಂದ ನವ್ಯ, I am sorry Gauri, ನಿನ್ನ ಪ್ರೀತಿಯನ್ನು ಹೊರತರುವ ಸಲುವಾಗಿ ನಾನು ಕೂಡ ಶಂಕರನೊಂದಿಗೆ ನಾಟಕವಾಡಬೇಕಾಯಿತು. ನನ್ನಿಂದ ಏನಾದರೂ ಬೇಸರವಾಗಿದ್ದರೆ ಸಾರಿ. ಇನ್ಫ್ಯಾಕ್ಟ್ ನಿಮ್ಮಿಬ್ಬರ ಜೀವನವು ನನ್ನಿಂದಲೇ ಹಾಳಾಯಿತು. ಹೇಗೋ ನೀವಿಬ್ಬರು ಒಂದಾದ್ರಲ್ಲ, ಅದೇ ಖುಷಿ. ಇಲ್ಲದೆ ಹೋಗಿದ್ರೆ ಜೀವನ ಪೂರ್ತಿ ಆ ಪಾಪ ಪ್ರಜ್ಞೆಯಲ್ಲೇ ನಾನು ಕೊರಗಬೇಕಿತ್ತು ಎಂದವಳಿಗೆ ಹಾಗೆ ಹೇಳ್ಬೇಡ ನವ್ಯ, ನಮ್ಮ ಜೀವನದಲ್ಲಿ ಏನಾಗಬೇಕೆಂದು ಆ ಭಗವಂತನೇ ನಿರ್ಧರಿಸುತ್ತಾನೆ, ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ, ನಾವೆಲ್ಲ ನಿಮಿತ್ತ ಮಾತ್ರ ಎಂದಿದ್ದಳು ಗೌರಿ. ಹಾಗಾದರೆ ನಿನಗೆ ನನ್ನ ಮೇಲೆ ಬೇಸರವಿಲ್ಲ ತಾನೆ ಎಂದ ನವ್ಯ ಮಾತಿಗೆ ಖಂಡಿತವಾಗಿಯೂ ಇಲ್ಲ, ಇದನ್ನೆಲ್ಲ ಇಲ್ಲೇ ಮರೆತು ಬಿಡು Navya, let's be good friend ಎಂದು ಅವಳನ್ನು ತಬ್ಬಿಕೊಂಡಿದ್ದಳು ಗೌರಿ. ಸ್ವಲ್ಪ ಹೊತ್ತು ಇಬ್ಬರು ಅದು ಇದು ಮಾತನಾಡಿ ಇನ್ನೇನು ಅಲ್ಲಿಂದ ಹೊರಡಬೇಕು ಎನ್ನುವಾಗ ತನ್ನ ಗೊಂದಲಗಳನ್ನು ನವ್ಯಾಳ ಮುಂದೆ ಬಿಚ್ಚಿಟ್ಟಿದಳು ಗೌರಿ. ಅದಕ್ಕವಳು, ಅದೇನೋ ಹೇಳ್ತಾರಲ್ಲ ಗೌರಿ, ನಾವು ಮಾಡಿದ ಪಾಪ ನಮ್ಮನ್ನು ಸುಡುತ್ತದೆ ಅಂತ, ನನಗಾಗಿದ್ದು ಅದೇ. ಅಂದು ಶಂಕರನನ್ನು ತನ್ನವನನ್ನಾಗಿ ಮಾಡಿಕೊಳ್ಳಲು ತುಂಬ ಕೀಳು ಮಟ್ಟಕ್ಕೆ ಇಳಿದು ಬಿಟ್ಟೆ ನಾನು. ಆ ತಪ್ಪಿಗೆ ನಿನಗೆ ಶಿಕ್ಷೆಯೂ ಆಯಿತು. ಆದರೆ ಅದೃಷ್ಟವೆಂದರೆ ಮಿತು ಅಂತ ಸಂಗಾತಿ ನನಗೆ ಸಿಕ್ಕಿದ್ದು ಎನ್ನುತ್ತಾ ನಡೆದಿದ್ದನ್ನೆಲ್ಲ ವಿವರಿಸುತ್ತಾ ಹೋದಳು ನವ್ಯ. ಅಂದು ಮಿಥುನ್ ಬರ್ತಡೇ ದಿನ ಮಿಥು ನವ್ಯ ನೇಹಾಳೆ ನವ್ಯ ಮೇಲೆ ಸೇಡು ತೀರಿಸಿಕೊಳ್ಳಲು ಕಾಯುತ್ತಿದ್ದ. ಇತ್ತ ನವ್ಯಶಂಕರನನ್ನು ಒಲಿಸಿಕೊಳ್ಳಲು ಅವನು ಕುಡಿಯುವ ಜ್ಯೂಸ್ನಲ್ಲಿ ಡ್ರಗ್ಸ್ ಮಿಕ್ಸ್ ಮಾಡಿ ಕೊಟ್ಟಿದ್ದಳು. ಆದರೆ ಅದೃಷ್ಟವಶಾತ್ ಅಂದು ಬಂದ ಒಂದು ಕರೆಯಿಂದ ಶಂಕರ ಜ್ಯೂಸನ್ನು ಕುಡಿಯದೆ ಅಲ್ಲೇ ಇಟ್ಟು ಗೌರಿಯನ್ನು ಕರೆದುಕೊಂಡು ಹೋಗಿಬಿಟ್ಟ. ಅವನನ್ನು ತಡೆಯಲು ಹೋದ ನವ್ಯ ಹಿಂದಿರುಗಿ ಬರುವ ವೇಳೆಗಾಗಲೇ ಆ ಜ್ಯೂಸ್ ಗ್ಲಾಸ್ ಅಲ್ಲಿಂದ ಮಾಯವಾಗಿತ್ತು. ಅದು ಯಾರ ಕೈ ಸೇರಿತೋ, ಅದರಿಂದ ಏನು ಅನಾಹುತವಾಗುವುದೋ ಎಂಬ ಭಯದಿಂದಲೇ ಪಾರ್ಟಿ ಪೂರ್ತಿ ಹುಡುಕಾಡಿದಳು. ನಾನು ಡ್ರಗ್ಸ್ ಮಿಕ್ಸ್ ಮಾಡಿ ಕೊಟ್ಟಿರುವುದು ಯಾರಿಗಾದರೂ ತಿಳಿದರೆ ನನಗೆ ಅಪಾಯ, ಮೊದಲು ಇಲ್ಲಿಂದ ಹೊರಟು ಬಿಡಬೇಕು ಎಂದುಕೊಳ್ಳುವಷ್ಟರಲ್ಲಿ ಅದೇ ದಾರಿಯಲ್ಲಿ ಬರುತ್ತಿದ್ದ ಬೇರೆಯರ್ ಕಾಲೆಡವಿ ಅವನ ಕೈಯಲ್ಲಿದ್ದ ಜ್ಯೂಸ್ ಎಲ್ಲ ಅವಳ ಮೇಲೆ ಚೆಲ್ಲಿಬಿಟ್ಟಿತು. ಅವನಿಗೊಂದಷ್ಟು ಬೈದು ಕೊನೆಗೆ ಅದೇ ರೆಸಾರ್ಟ್ನಲ್ಲಿ ಒಂದು ರೂಮ್ ತೆಗೆದುಕೊಂಡು ಫ್ರೆಶ್ ಆಗಲು ಹೊರಟಳು. ಎಲ್ಲರೂ ಪಾರ್ಟಿಯನ್ನು ಎಂಜಾಯ್ ಮಾಡುವುದರಲ್ಲಿ ಬ್ಯುಸಿಯಾಗಿದ್ದರು. ಈ ಅವಸ್ಥೆಯಲ್ಲಿ ಮನೆಗೆ ಹೋಗುವುದಕ್ಕಿಂತ ಇದೊಂದು ರಾತ್ರಿ ಇಲ್ಲೇ ಉಳಿಯುವುದು ಬೆಟರ್. ನನಗೂ ತುಂಬ ಟಯರ್ಡ್ ಆಗಿದೆ. ನಾಳೆ ಬೆಳಗ್ಗೆ ಬೇರೆ ಬಟ್ಟೆಯನ್ನು ಅರೇಂಜ್ ಮಾಡಿಕೊಂಡು ಹಾಕಿಕೊಂಡು ಹೋದರಾಯಿತು ಎಂದುಕೊಂಡವಳು ಹೋಗಿ ಫ್ರೆಶ್ ಆಗಿ ಬಂದಳು. ಇತ್ತ ಶಂಕರನಿಗೊಂದು ನವ್ಯ ರೆಡಿ ಮಾಡಿದ ಜ್ಯೂಸ್ ಮಿತು ಕೈ ಸೇರಿತು. ಮೊದಲೇ ಅವಳ ಮೇಲೆ ಕೋಪದಿಂದ ಕುದಿಯುತ್ತಿದ್ದವನು ಅದನ್ನು ಕುಡಿದ ಮೇಲಂತೂ ರಾಕ್ಷಸನಾಗಿ ಬಿಟ್ಟಿದ್ದ. ಅವಳನ್ನೇ ಹುಡುಕುತ್ತಾ ಹೊರಟವನಿಗೆ ಅವಳು ರೂಮ್ಗೆ ಹೋಗಿದ್ದು ಕಾಣಿಸಿತು. ಅಲ್ಲಿಗೆ ಬಂದವನು ಒಂದೇ ಸಮನೆ ರೂಮ್ ಬಾಗಿಲು ಬಡಿಯಲು ಆರಂಭಿಸಿದ. ಇತ್ತ ನವ್ಯ ಫ್ರೆಶ್ ಆಗಿ ಬಂದವಳು ಅಲ್ಲಿದ್ದ ಮ್ಯೂಸಿಕ್ ಸಿಸ್ಟಮ್ ಆನ್ ಮಾಡಿ ಜೋರಾಗಿ ವ್ಯಾಲ್ಯೂಮ್ ಇಟ್ಟು ಕುಣಿಯತೊಡಗಿದ್ದಳು. ಅದೇ ಸಮಯಕ್ಕೆ ಮಿತು ಬಂದು ಜೋರಾಗಿ ಬಾಗಿಲು ಬಡಿದಿದ್ದ. ಮೊದಮೊದಲು ಅದು ಅವಳಿಗೆ ಕೇಳಿಸದಿದ್ದರೂ ನಂತರ ಯಾರ ರೂಮ್ ಬಾಗಿಲು ತಟ್ಟುತ್ತಿದ್ದಾರೆ ಎಂದು ಹೋಗಿ ಬಾಗಿಲು ತೆಗೆದಳು. ಅವಳು ಬಾಗಿಲು ತೆರೆದೊಡನೆ ಅವಳನ್ನು ಹಿಡಿದು ತಳ್ಳಿದವನು ರೂಮ್ ಬಾಗಿಲನ್ನು ಭದ್ರಪಡಿಸಿದ್ದ. ಏನೇ ನವ್ಯ, ಇಷ್ಟು ಕೊಬ್ಬಿದ್ದರೆ ನನಗೆ ಎಲ್ಲರ ಮುಂದೆ ಹೊಡೀತೀಯ? ಇವತ್ತು ನಿನ್ನ ಕೊಬ್ಬನ್ನು ಇಳಿಸಿಯೇ ನಾನು ಇಲ್ಲಿಂದ ಹೋಗೋದು ಎಂದು ತೂರಾಡುತ್ತಲೇ ನುಡಿದವನಿಗೆ, you rascal, ನನ್ನ ರೂಮ್ಗೆ ಗೂಳಿಯಂತೆ ನುಗ್ಗಿ ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿದ್ದೀಯಾ ಎಂದು ಅವನಿಗೆ ಹೊಡೆಯಲು ಹೋದಳು. ಆದರೆ ಅವಳ ಕೈಗಳನ್ನು ಗಟ್ಟಿಯಾಗಿ ಹಿಡಿದವನು ಅವಳನ್ನು ಮಂಚದ ಮೇಲೆ ತಳ್ಳಿ ಅವಳ ಮೇಲೆ ತಳ್ಳಿ ಅವಳ ಮೇಲೆರಗಿದ. ಅವಳು ಎಷ್ಟೇ ಶಕ್ತಿಯಾಗಿ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರೂ ಏನು ಪ್ರಯೋಜನವಾಗಲಿಲ್ಲ. ಬದಲಾಗಿ ಅವಳಿಗೆ ಅಲ್ಲಲ್ಲಿ ಸಣ್ಣ ಪುಟ್ಟ ಗಾಯಗಳಾಗಿದ್ದುವಷ್ಟೇ. ಮಿತು ಅಕ್ಷರಶಃ ರಾಕ್ಷಸನಂತೆ ವರ್ತಿಸಿದ. ಅವನ ಹಿಡಿತ ತಪ್ಪಿಸಿಕೊಳ್ಳಲಾಗದೆ ಕೊನೆಗೂ ಅವನ ಕಾಮತೃಷೆಗೆ ಬಲಿಯಾಗಿ ಬಿಟ್ಟಳು ನವ್ಯ. ಅವಳು ಇಟ್ಟಿದ್ದ ಮ್ಯೂಸಿಕ್ ಕೂಡ ತುಂಬ ಜೋರಾಗಿ ಇದ್ದಿದ್ದರಿಂದ ಅವಳು ಎಷ್ಟೇ ಕೂಗಿದರೂ ಕಿರುಚಿದರೂ ಯಾರಿಗೂ ಕೇಳಿಸಲೇ ಇಲ್ಲ. ಮಿತು ಎಚ್ಚರವಾದಾಗ ತಾನು ರೂಮ್ನಲ್ಲಿ ಮಲಗಿರುವುದು ಕಂಡು ಅವನಿಗೆ ಆಶ್ಚರ್ಯವಾಗಿತ್ತು. ರೂಮ್ ಪೂರ್ತಿ ಕಣ್ಣಾಡಿಸಿದವನಿಗೆ ಕಂಡಿದ್ದ ನವ್ಯ ರೂಮ್ನ ಒಂದು ಮೂಲೆಯಲ್ಲಿ ತನ್ನ ಮೊಣಕಾಲಿನಲ್ಲಿ ಮುಖ ಹುದುಗಿಸಿ ಅಳುತ್ತಿದ್ದಳು. ಅವಳಿರುವ ಸ್ಥಿತಿ ಕಂಡೆ ಅವನಿಗೆ ಅರ್ಥವಾಗಿತ್ತು ಅಲ್ಲಿ ಏನು ನಡೆದಿರಬಹುದೆಂದು. ಅವಳ ಮೈ ಮೇಲಿನ ಗಾಯಗಳನ್ನು ಕಂಡವನಿಗೆ ಅವನ ಮೇಲೆ ಅವನಿಗೆ ಅಸಹ್ಯವಾಗಿತ್ತು. ಮಿತುಗೆ ನವ್ಯಾಳ ಮೇಲೆ ಕೋಪವಿದ್ದಿದ್ದು ನಿಜ, ಆದರೆ ಅವಳ ಜೀವನವನ್ನು ಹಾಳು ಮಾಡುವಂತಹ ಯಾವ ಕೆಟ್ಟ ಆಲೋಚನೆಗಳು ಅವನ ಮನದಲ್ಲಿ ಇರಲಿಲ್ಲ. ಅವಳ ಹತ್ತಿರ ಬಂದು ಅವಳನ್ನು ಮುಟ್ಟಿ ಮಾತನಾಡಿಸಲು ಹೋದವನನ್ನು ಕಂಡು ಮತ್ತಷ್ಟು ಹೆದರಿ ಹಿಂದೆ ಸರಿದು, ಪ್ಲೀಸ್ ನನ್ನನ್ನು ಬಿಟ್ಟು ಬಿಡು ಎಂದು ಅವನಿಗೆ ಕೈ ಮುಗಿಯುತ್ತಾ ಗೋಗರೆದಿದ್ದಳು ನವ್ಯ.
ಅವಳ ಸ್ಥಿತಿ ಕಂಡು ಅವನು ಕಣ್ತುಂಬಿ ಬಂದಿತ್ತು. ಎಷ್ಟೇ ಆದರೂ ಒಂದು ಕಾಲದಲ್ಲಿ ಅವನು ಪ್ರೀತಿಸಿದ ಹುಡುಗಿ ಅವಳು. ಅವಳಿಗೆ ಏನು ಹೇಳಲಾಗದೆ ಅವನ ಬಟ್ಟೆ ಧರಿಸಿ ರೂಮ್ನಿಂದ ಹೊರಬಂದ. ಅವನು ಮಾಡಿದ ಕೃತ್ಯಕ್ಕೆ ಪಶ್ಚಾತ್ತಾಪದಲ್ಲಿ ಬೇಯುತ್ತಿದ್ದನವ. ಒಂದು ಕ್ಷಣವೂ ಅಲ್ಲಿರಲಾಗದೆ ಹೊರಡಬೇಕೆಂದುಕೊಂಡವನು ಅವಳ ಸ್ಥಿತಿ ನೆನೆದು, ಇಲ್ಲ, ನಾನು ಹಾಗೆ ಹೊರಟು ಹೋದರೆ ಅವಳ ಗತಿ ಏನು? ಅವಳಿರುವ ಪರಿಸ್ಥಿತಿಯಲ್ಲಿ ಅವಳನ್ನು ಒಂಟಿಯಾಗಿ ಬಿಡುವುದು ಸರಿಯಲ್ಲ ಎಂದುಕೊಂಡವನು ಅಲ್ಲಿಂದ ಹೊರಟು ಅವಳಿಗಾಗಿ ಒಂದೆರಡು ಬಟ್ಟೆಗಳನ್ನು ಹಾಗೂ ಅವಳ ಗಾಯಕ್ಕೆ ಹಚ್ಚಲು ಔಷಧಿಯನ್ನು ಕೊಂಡುಕೊಂಡು ಹಿಂದಿರುಗಿದ್ದನು. ಅವಳಿನ್ನೂ ಹಾಗೆಯೇ ಕುಳಿತಿದ್ದಳು. ಅವಳಿಗಾಗಿ ತಂದ ಬಟ್ಟೆ ಹಾಗೂ ಔಷಧಿಯನ್ನು ಮಂಚದ ಮೇಲಿಟ್ಟವನು ಅವಳ ಬಳಿ ಬಂದು ಅವಳ ಮುಂದೆ ಕುಳಿತು, ನನಗೆ ಗೊತ್ತು ನಾನು ಮಾಡಿರುವುದು ದೊಡ್ಡ ತಪ್ಪು ಎಂದು, ಆದರೆ ನಾನು ಸತ್ಯ ಹೇಳುತ್ತಿದ್ದೇನೆ. ಇದ್ಯಾವುದು ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ. ನಿನ್ನೆ ಪಾರ್ಟಿಯಲ್ಲಿ ನಾನು ಜ್ಯೂಸ್ ಕುಡಿದಿದ್ದಷ್ಟೇ ನನಗೆ ನೆನಪು. ನಂತರ ಏನಾಯಿತೆಂದು ನಿಜವಾಗಿಯೂ ನನಗೆ ಗೊತ್ತಿಲ್ಲ ನವ್ಯ. ನಿನಗಾಗಿ ಬಟ್ಟೆ ಹಾಗೂ ಔಷಧಿಯನ್ನು ತಂದಿದ್ದೇನೆ. ಬಟ್ಟೆ ಬದಲಾಯಿಸಿ ಫ್ರೆಶ್ ಆಗು, ಅಷ್ಟರಲ್ಲಿ ನಾನು ತಿಂಡಿ ತರ್ತೇನೆ ಎಂದವನು ಹೊರ ನಡೆದು ಬಿಟ್ಟಿದ್ದ. ಆಗಲೇ ನವ್ಯಾಗೂ ಅರ್ಥವಾಗಿದ್ದು ಇದೆಲ್ಲ ಆಗಿದ್ದು ತಾನು ಹಾಕಿದ್ದ ಡ್ರಗ್ಸ್ನಿಂದ ಎಂದು. ಕೊಂಚ ಸಮಯ ಹಾಗೆ ಕುಳಿತವಳು ಎದ್ದು ಸ್ನಾನ ಮಾಡಿಕೊಂಡು ಬಂದು ಬಟ್ಟೆ ಬದಲಾಯಿಸಿದಳು. ದೇಹಕ್ಕೆ ಕೊಂಚ ನಿರಾಳವೆನಿಸಿದರೂ ಮನಸ್ಸು ಮಾತ್ರ ಸಂಪೂರ್ಣ ಸತ್ತು ಹೋದಂತಿತ್ತು. ನಿನ್ನೆ ರಾತ್ರಿ ನಡೆದ ಘಟನೆಯಿಂದ ಸಂಪೂರ್ಣವಾಗಿ ಹೆದರಿ ಬಿಟ್ಟಿದ್ದಳು ನವ್ಯ. ನವ್ಯ ಜೊತೆಗೆ ತನ್ನ ಜೀವನದ ಬಗ್ಗೆ ಜಿಗುಪ್ಸೆ ಮೂಡಿತು ಅವಳಿಗೆ. ಯಾಂತ್ರಿಕವಾಗಿ ಬಂದು ಮಂಚದ ಮೇಲೆ ಕುಳಿತವಳು ನಿನ್ನೆ ರಾತ್ರಿಯ ಘಟನೆ ನೆನಪಾಗಿ ಅಲ್ಲಿಂದ ತಕ್ಷಣವೇ ಎದ್ದು ಬಿಟ್ಟಳು. ಮಂಚದ ಹತ್ತಿರ ಸುಳಿಯಲು ಕೂಡ ಭಯವಾಗಿತ್ತವಳಿಗೆ. ಇತ್ತ ರೂಮ್ನಿಂದ ಹೊರಬಂದ ಮಿಥು ಅದೇ ರೆಸಾರ್ಟ್ನಲ್ಲಿಯೇ ಒಂದು ಸ್ಟ್ರಾಂಗ್ ಕಾಫಿ ಕುಡಿದು, ಬೆಳಗ್ಗೆಯಿಂದಲೂ ಅವನ ತಲೆ ಸಿಡಿಯುತ್ತಿತ್ತು. ಕಾಫಿ ಕುಡಿದ ಮೇಲೆಯೇ ಕೊಂಚ ರಿಲೀಫ್ ಅನಿಸಿತು. ಮನದ ತುಂಬ ಅವಳ ಆಲೋಚನೆಗಳನ್ನೇ ತುಂಬಿಕೊಂಡಿದ್ದನು. ತಿಂಡಿ ಸಹ ತಿನ್ನದೆ ಅವಳಿಗಾಗಿ ಪಾರ್ಸೆಲ್ ಕಟ್ಟಿಸಿಕೊಂಡು ರೂಮ್ಗೆ ತಂದ. ತನ್ನ ಯೋಚನೆಯಲ್ಲಿ ಮಗ್ನಳಾಗಿ ಮುಂದೆ ತನ್ನ ಜೀವನದ ಗತಿಯೇನು ಎಂದು ಯೋಚಿಸುತ್ತಾ ಮೈಮರೆತ ನವ್ಯ ಬಾಗಿಲು ತೆರೆದ ಶಬ್ದಕ್ಕೆ ವಾಸ್ತವಕ್ಕೆ ಬಂದಳು. ಅವನನ್ನು ಕಂಡು ಏನು ಹೇಳಬೇಕೋ ತೋಚದೆ ಕೊಂಚ ಭಯದಿಂದಲೇ ತಲೆ ತಗ್ಗಿಸಿ ನಿಂತು ಬಿಟ್ಟಳು. ಅವನು ಒಳಗೆ ಬಂದು ರೂಮ್ ಲಾಕ್ ಮಾಡಿದಾಗ ಹೆದರಿ ಹಿಂದೆ ಸರಿದವಳ ಕಂಡು, ಹೆದರಬೇಡ ನವ್ಯ, ನಾನೇನು ಮಾಡುವುದಿಲ್ಲ. ನಾನು ಹೇಳಿದೆ ತಾನೆ, ಅದು ನನ್ನ ಕೈಮೀರಿ ನಡೆದು ಹೋಯಿತು ಅಂತ. ಹೋಗಲಿ ಬಿಡು, ಈಗ ವಿಷಯ ಬೇಡ. ಇದರಲ್ಲಿ ತಿಂಡಿ ಇದೆ, ಮೊದಲು ತಿಂಡಿ ತಿಂದು ರೆಸ್ಟ್ ಮಾಡು, ಮಿಕ್ಕ ವಿಷಯ ನಂತರ ಮಾತನಾಡೋಣ ಎಂದು ಹೇಳಿದರು. ಅವಳೇನು ಮಾತನಾಡದೆ ನಿಂತಿದ್ದು ನೋಡಿ ಅವನೇ ಅವಳ ಕೈ ಹಿಡಿದು ಅಲ್ಲಿದ್ದ ಸೋಫಾದ ಮೇಲೆ ಕೂರಿಸಿ ಅವಳಿಗೆ ತನ್ನ ಕೈಯಾರೆ ತಿಂಡಿ ತಿನ್ನಿಸಿದ. ಅವಳು ಮೊದಲು ನಿರಾಕರಿಸಿದರೂ ನಂತರ ಸುಮ್ಮನೆ ತಿಂದಳು. ಅವಳ ತಿಂಡಿಯಾದ ಬಳಿಕ ಅವನೇ ಅವಳಿಗೊಂದು ಟ್ಯಾಬ್ಲೆಟ್ ಕೊಟ್ಟು, ಇದು ಪೇನ್ ಕಿಲ್ಲರ್, ತೆಗೆದುಕೊಂಡು ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡು ಎಂದವನಿಗೆ ಎದುರಾಡದೆ ಮಾತ್ರೆ ತೆಗೆದುಕೊಂಡಿದ್ದಳು. ಮಂಚದ ಮೇಲೆ ಮಲಗಲು ಇಷ್ಟವಿಲ್ಲದೆಯೇ ಸೋಫಾದಲ್ಲಿಯೇ ಮಲಗಿದ್ದಳು. ಮಾತ್ರೆಯ ಪ್ರಭಾವಕ್ಕೋ ಅಥವಾ ದೇಹದ ಆಯಾಸಕ್ಕೋ ಸಂಪೂರ್ಣವಾಗಿ ನಿದ್ರೆಗೆ ಶರಣಾಗಿ ಬಿಟ್ಟಿದ್ದಳು ನವ್ಯ. ಸ್ವಲ್ಪ ಸಮಯದ ನಂತರ ಅವಳ ಬಳಿ ಬಂದವನು ಮತ್ತೊಮ್ಮೆ ಅವಳ ಬಳಿ ಕ್ಷಮೆಯಾಚಿಸಿದ್ದ. ಅವಳ ಮೈಮೇಲಾದ ಗಾಯಗಳನ್ನು ಕಂಡು ಅವನೇ ಔಷಧಿ ಹಚ್ಚಿದ್ದ. ಅವನು ಸಹ ಬೆಳಿಗ್ಗೆಯಿಂದ ಹ್ಯಾಂಗ್ ಓವರ್ನಲ್ಲಿ ಇದ್ದ. ತುಂಬ ಸುಸ್ತಾಗಿದ್ದರಿಂದ ಮಂಚದ ಮೇಲೆ ಮಲಗಿದ್ದ. ತುಂಬ ಸುಸ್ತಾಗಿದ್ದರಿಂದ ಮಂಚದ ಮೇಲೆ ಮಲಗಿದ್ದ. ಸ್ವಲ್ಪ ಹೊತ್ತಿನಲ್ಲೇ ನವ್ಯ ಕಿರುಚಿದ ಶಬ್ದ ಕೇಳಿ ಎಚ್ಚರವಾಗಿತ್ತು ಅವನಿಗೆ. ನೋಡಿದರೆ ಅವಳು ಕನಸಿನಲ್ಲಿ ಕನವರಿಸುತ್ತಿದ್ದಳು. ನಿನ್ನೆ ರಾತ್ರಿಯ ಘಟನೆಯೇ ಅವಳಿಗೆ ಕನಸಿನ ರೂಪದಲ್ಲಿ ಬಂದಿತ್ತು. ಅವಳ ಒದ್ದಾಟ ನೋಡಲಾಗದೆ ಹತ್ತಿರ ಬಂದು ಅವಳನ್ನು ಮಾತನಾಡಿಸಿದ್ದ. ಆದರೂ ಅವಳು ಎಚ್ಚರವಾಗದಿದ್ದಾಗ ಅವಳನ್ನು ಮುಟ್ಟಿ ಎಬ್ಬಿಸಿದ. ಅವನ ಸ್ಪರ್ಶಕ್ಕೆ ಎಚ್ಚರಗೊಂಡವಳು ತಕ್ಷಣವೇ ಅವನಿಂದ ಹಿಂದೆ ಸರಿದು ಸೋಫಾದ ಒಂದು ತುದಿಯಲ್ಲಿ ಮುದುರಿ ಕುಳಿತು ಬಿಟ್ಟಳು. ಅದಾಗಲೇ ಅವಳ ಮುಖವೇ ಎಲ್ಲ ಬೆವತು ಹೋಗಿತ್ತು. ಅವಳ ಪರಿಸ್ಥಿತಿ ಕಂಡು ಬಹಳವೇ ಸಂಕಟವಾಗಿತ್ತು ಅವನಿಗೆ. ಅವಳ ಪಕ್ಕ ಬಂದು ಕುಳಿತವನು ಅವಳ ನಡುಗುವ ಕೈಗಳನ್ನು ಹಿಡಿದು, ಪ್ಲೀಸ್ ನವ್ಯ, ಹೆದರುಬೇಡ, ನೀನಂದುಕೊಂಡಷ್ಟು ಕೆಟ್ಟವನಲ್ಲಮ್ಮ ನಾನು. ನೋಡು, ನಿನ್ನೆ ನಡೆದಿದ್ದು ಒಂದು ಆಕಸ್ಮಿಕವಷ್ಟೇ. ನಾನೀಗಲೂ ನಿನ್ನನ್ನು ತುಂಬ ಮನಸ್ಸಿನಿಂದ ಪ್ರೀತಿಸುತ್ತಿದ್ದೇನೆ. ನೀನು ಒಪ್ಪುವುದಾದರೆ ನಾನು ನಿನ್ನನ್ನು ಮದುವೆಯಾಗುತ್ತೇನೆ. ಚೆನ್ನಾಗಿ ಯೋಚಿಸಿ ನಿರ್ಧರಿಸು. ಇದರಲ್ಲಿ ಯಾವ ಬಲವಂತವೂ ಇಲ್ಲ. ನಾನು ಹೊರಗಿರುತ್ತೇನೆ. ಬೇಗ ಮುಖ ತೊಳೆದು ಫ್ರೆಶ್ ಆಗಿ ಬಾ, ನಿನ್ನನ್ನು ರೂಮ್ಗೆ ಬಿಟ್ಟು ಹೊರಡುತ್ತೇನೆ ಎಂದು ಹೇಳಿ ಹೊರಹೋದ. ಇದರಿಂದ ಅವಳ ಮನಸ್ಸು ತಿಳಿಯಾಗದಿದ್ದರೂ ಅವಳ ಮನದಲ್ಲಿದ್ದ ಭಯ ಕೊಂಚ ಕಡಿಮೆಯಾಗಿತ್ತು. ಫ್ರೆಶ್ ಆಗಿ ಹೊರಬಂದವಳು ಏನು ಮಾತನಾಡದೆ ಅವನ ಬೈಕೇರಿದಳು. ಅವಳನ್ನು ಅವಳ ರೂಮ್ ಮುಂದೆ ಇಳಿಸಿ ತನ್ನ ರೂಮ್ ಕಡೆ ಹೊರಟ ಮಿಥು. ಇತ್ತ ರೂಮಿಗೆ ಬಂದ ನವ್ಯ ಹಾಸಿಗೆಯ ಮೇಲೆ ಮೈ ಚೆಲ್ಲಿದಳು. ಅವಳ ರೂಮ್ನಲ್ಲಿ ಅವಳು ಹಾಗೂ ಅವಳ ಫ್ರೆಂಡ್ ಸುಷ್ಮಾ ಇಬ್ಬರೇ ಇದ್ದಿದ್ದು. ಅವಳು ಊರಿಗೆ ಹೋಗಿದ್ದರಿಂದ ಇನ್ನೊಂದು ವಾರ ನವ್ಯ ಒಬ್ಬಳೇ ರೂಮ್ನಲ್ಲಿ ಇರಬೇಕಿತ್ತು. ಈ ಸಮಯದಲ್ಲಿ ಅವಳು ಇಲ್ಲಿ ಇರದಿದ್ದಿದ್ದೇ ಒಳ್ಳೆಯದಾಯಿತು ಎಂದುಕೊಂಡಳು ನವ್ಯ. ರೂಮ್ಗೆ ಬಂದ ಮಿಥುನ್ ಆಲೋಚನೆಗಳು ನವ್ಯಾಳ ಸುತ್ತಲೇ ಸುತ್ತುತ್ತಿತ್ತು. ಅದೇಕೋ ಸಮಾಧಾನವಿರಲಿಲ್ಲ. ನವ್ಯಾಗೆ ಕಾಲ್ ಮಾಡಿದರೆ ಆದರೆ ಅದೆಷ್ಟೇ ರಿಂಗಾದರೂ ಅವಳು ರಿಸೀವ್ ಮಾಡದಿದ್ದಾಗ ಮನಸ್ಸು ತಡೆಯದೆ ಅವನೇ ಅವಳ ರೂಮ್ಗೆ ಬಂದಿದ್ದ. 2-3 ಬಾರಿ ಬಾಗಿಲು ಬಡಿದವನು ಬಾಗಿಲು ತೆರೆದೇ ಇರುವುದು ಕಂಡು ಒಳ ಬಂದಿದ್ದ. ಅವಳು ಕಣ್ಮುಚ್ಚಿ ಮಲಗಿದಳು.
ಹತ್ತಿರ ಬಂದು ಅವಳನ್ನು ಮುಟ್ಟಿ ನೋಡಿದಾಗಲೇ ಅವನಿಗೆ ತಿಳಿದಿದ್ದು ಅವಳಿಗೆ ವಿಪರೀತ ಜ್ವರವಿದೆ ಎಂದು. ತಕ್ಷಣವೇ ಅವಳಿಗೆ ತಣ್ಣೀರು ಬಟ್ಟೆ ಹಾಕಿ ಅವನಿಗೆ ಗೊತ್ತಿದ್ದ ಡಾಕ್ಟರೊಬ್ಬರಿಗೆ ಕಾಲ್ ಮಾಡಿ ಇಲ್ಲಿಗೆ ಬಂದು ನೋಡಿಕೊಂಡು ಹೋಗಲು ತಿಳಿಸಿದ. ಜೊತೆಗೆ ಶ್ರೇಷ್ಠಗೆ ಕಾಲ್ ಮಾಡಿ ನವ್ಯಾಳ ರೂಮ್ಗೆ ಬರಲು ಹೇಳಿದ. ಸ್ವಲ್ಪ ಹೊತ್ತಿನಲ್ಲಿ ಡಾಕ್ಟರ್ ಬಂದು ಅವಳಿಗೆ ಟ್ರೀಟ್ ಮಾಡಿದರು. ಅದೇ ಸಮಯಕ್ಕೆ ಶ್ರೇಷ್ಠ ಕೂಡ ಬಂದಳು. ಅಲ್ಲಿಂದ ಹೊರಬಂದ ಡಾಕ್ಟರ್, ನೀವು ಅವರಿಗೆ ಏನಾಗಬೇಕು ಎಂದು ಕೇಳಿದರು. ಅದಕ್ಕೆ ಅವರಿಬ್ಬರು ಫ್ರೆಂಡ್ ಎಂದಿದ್ದರು. ಅವರಿಗೆ ಏನಾಗಿದೆ ಅಂತ ನಿಮಗೇನಾದರೂ ಗೊತ್ತಾ ಎಂದಾಗ ಇಬ್ಬರು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಅವರು ತುಂಬ ಹೆದರಿದ್ದಾರೆ, ಜೊತೆಗೆ ಮಾನಸಿಕವಾಗಿ ತುಂಬ ಕುಗ್ಗಿದ್ದಾರೆ, ಹಾಗಾಗಿಯೇ ಜ್ವರ ಬಂದಿದೆ. ಸದ್ಯಕ್ಕೆ ಇಂಜೆಕ್ಷನ್ ಕೊಟ್ಟಿದ್ದೇನೆ, ನಾನು ಕೊಟ್ಟಿರುವ ಮಾತ್ರೆಯನ್ನು ಮರೆಯದೆ ಕೊಡಿ. ಹಾಗೆ ಮತ್ತೊಂದು ವಿಷಯ, ಅವರ ಕಂಡೀಷನ್ ನೋಡಿದರೆ ಯಾರೋ ಅವರ ಮೇಲೆ ರೇಪ್ ಮಾಡಿರುವಂತೆ ಕಾಣುತ್ತಿದೆ. ಅವರು ಎಚ್ಚರವಾದ ಮೇಲೆ ಯಾವುದಕ್ಕೂ ಅವರಲ್ಲಿ ವಿಚಾರಿಸಿ ಒಮ್ಮೆ ಮೆಡಿಕಲ್ ಚೆಕಪ್ ಮಾಡಿಸುವುದು ಒಳ್ಳೆಯದು. ಸಾಧ್ಯವಾದರೆ ಒಮ್ಮೆ ಸೈಕಿಯಾಟ್ರಿಸ್ಟ್ ಬಳಿ ಕರೆದುಕೊಂಡು ಹೋಗಿ ಎಂದು ಹೇಳಿ ಅಲ್ಲಿಂದ ಹೊರಟರು. ಅವರು ಹೋದ ಕೂಡಲೇ ಮಿತು ಕುಸಿದು ಕುಳಿತು ಅಳತೊಡಗಿದ. ಅವನ ಬಳಿ ಬಂದ ಶ್ರೇಷ್ಠ, ನಿಜ ಹೇಳು ಮಿತು, ಏನಾಯಿತು? ನೀನೇನಾದರೂ ಅವಳನ್ನು ಎಂದು ಅನುಮಾನದಿಂದಲೇ ಕೇಳಿದವಳಿಗೆ, ಪ್ಲೀಸ್ ಕಣೆ, ಪದೇ ಪದೇ ಅದನ್ನೇ ಹೇಳಬೇಡ ಎಂದವನು ನಡೆದಿದ್ದೆಲ್ಲವನ್ನು ಅವನ ಬಳಿ ಹೇಳಿಕೊಂಡಿದ್ದ. ಪ್ರಮಾಣ ಮಾಡಿ ಹೇಳ್ತಿದ್ದೇನೆ ಕಣೆ, ನಿಜವಾಗಿಯೂ ನನಗೆ ಅಂತಹ ಉದ್ದೇಶವಿರಲಿಲ್ಲ. ಇದೆಲ್ಲ ಹೇಗಾಯಿತು ಎಂಬುದು ಸಹ ನನಗೆ ತಿಳಿದಿಲ್ಲ ಎಂದು ಮತ್ತಷ್ಟು ಕಣ್ಣೀರು ಹಾಕಿದ್ದ. ಅವನ ಸ್ಥಿತಿ ಕಂಡ ಶ್ರೇಷ್ಠ, ಪ್ಲೀಸ್ ಸಮಾಧಾನ ಮಾಡ್ಕೊ ಮಿತು, ಆಗಿದ್ದೇನೋ ಹಾಗೆ ಹೋಯಿತು, ಮುಂದೆ ಏನಾಗಬೇಕೆಂದು ಯೋಚಿಸೋಣ. ಮೊದಲು ಅವಳು ಹುಷಾರಾಗಲಿ, ನಂತರ ಅವಳೊಂದಿಗೆ ಕುಳಿತು ಮಾತನಾಡೋಣ ಎಂದು ಅವನನ್ನು ಸಮಾಧಾನಿಸಿದಳು. ಅವರಿಬ್ಬರು ಸೇರಿ ಅವಳನ್ನು ನೋಡಿಕೊಂಡರು. ಎರಡೇ ದಿನದಲ್ಲಿ ಸಂಪೂರ್ಣವಾಗಿ ಚೇತರಿಸಿಕೊಂಡಳು ನವ್ಯ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.